Udayagiri police ಸ್ಟೇಷನ್ನಿನಲ್ಲಿ ನಡೆದಂಥ ಘಟನೆ ಬಗ್ಗೆ ಈಗಾಗಲೇ ತಮಗೆಲ್ಲ ಅನೇಕ ವಿಚಾರಗಳನ್ನು ತಾವೆಲ್ಲ ಇಡೀ ದೇಶಕ್ಕೇನೆ ತಿಳಿಸಿದ್ದೀರ. ಯಾಕಾಯಿತು ಮತ್ತು ಯಾರಿಂದ ಆಯಿತು ಅಂಥೇಳಿ ಏನೇನು ತನಿಖೆ ಮಾಡೋದಕ್ಕೆ ಆದೇಶ ಮಾಡಿದ್ದೇವೆ. ಹಾಗಾಗಿ ನಾನು ಕೂಡ ಈ ಸ್ಟೇಷನ್ಗೆ ವಿಸಿಟ್ ಮಾಡಿ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ಏನಿದೆ ಅಂತ ಹೇಳಿ ತಿಳ್ಕೊಳ್ಳೋದಕ್ಕೆ ಬಂದಿದ್ದೇನೆ. ಆದರೆ ಈಗಾಗಲೇ ನಾವು ತನಿಖೆಯನ್ನು ಆದೇಶ ಮಾಡಿರೋದ್ರಿಂದ ಅದು ಯಾವುದು ಕೂಡ ನಾನು ತಮಗೆ ವಿಷಯಗಳನ್ನು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದಕ್ಕೆ ಏನು ಕ್ರಮ ತಗೋಬೇಕು ಅದನ್ನು ಖಂಡಿತವಾಗಿ ತಗೊಳ್ತೇವೆ. ಯಾರು ಈ ಘಟನೆಗೆ ಸಂಬಂಧ ಇದ್ದಾರೆ ಅವರಿಗೆ ಕಠಿಣವಾದಂಥ ಕ್ರಮವನ್ನು ಕೂಡ ತಗೊಳ್ತೀನಿ. ನಾನು ಈಗಾಗಲೇ ಘಟನೆ ಆದ ದಿವಸನೇ ನಾವು ಆದೇಶ ಮಾಡಿದ್ದೇವೆ. ಯಾರು ಇದಕ್ಕೆ ಪೊಲೀಸ್ ಪೊಲೀಸ್ನವರಿಗೆ ಮತ್ತು ಪೊಲೀಸ್ ವೆಹಿಕಲ್ಸ್ಗೆ, ವಾಹನಗಳಿಗೆ ಜಖಂ ಮಾಡಿದರು ಮತ್ತು ಪೊಲೀಸ್ನವರಿಗೆ ಕಲ್ಲು ಹೊಡೆದಿದ್ರು, ಇದೆಲ್ಲವನ್ನು ಕೂಡ ಈಗಾಗಲೇ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿ ನಾನು ಮೊನ್ನೆನೇ ಆದ ದಿವಸನೇ ಸೂಚನೆ ಕೊಟ್ಟಿದ್ವಿ. ಈಗಾಗಲೇ ಸಿ ಸಿ ಟಿ ವಿ ಫುಟೇಜ್ನಲ್ಲಿ ಯಾರೆಲ್ಲ ಕಾಣಿಸಿದ್ದಾರೆ ಅವ್ರನ್ನ ಗುರುತು ಹಚ್ಚಿ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೂ ಕೂಡ ಪೊಲೀಸ್ ಮುಂದಾಗಿದೆ. ಕಾನೂನನ್ನು ಕೈಗೆತ್ಕೊಳ್ಳೋಕ್ಕೆ ಯಾರಿಗೂ ಕೂಡ ನಾವು ಬಿಡೋದಿಲ್ಲ. ಅವ್ರು ಯಾರೇ ಎಷ್ಟೇ ಬಲಿಷ್ಠವಾಗಿದ್ರೂ ಕೂಡ ಈ ದೇಶದ, ಈ ನೆಲದ ಕಾನೂನನ್ನು ರಕ್ಷಣೆ ಮಾಡಬೇಕಾದದ್ದು ನಮ್ಮ ಕರ್ತವ್ಯ. ಅದನ್ನು ಯಾವುದೇ ಮುಲಾಜಿಲ್ಲದೆ ಮಾಡ್ತೇವೆ. ಒಬ್ಬ ವ್ಯಕ್ತಿ ಯಾರೋ ತಪ್ಪು ಮಾಡಿದ್ದಾನೆ ಅಂದರೆ ಆ ತಪ್ಪಿಗೆ ಕ್ರಮ ತಗೊಳ್ಳೋದಕ್ಕೆ ಪೊಲೀಸ್ ಇದೆ, ಸರ್ಕಾರ ಇದೆ. ಅದನ್ನು ಹೊರತುಪಡಿಸಿ ಬೇರೆಯವರು ಯಾರು ಕೂಡ ಕಾನೂನನ್ನು ಕೈಗೆತ್ಕೊಳ್ಬಾರ್ದು. ಕೈಗೆತ್ಕೊಳ್ಳೋದಕ್ಕೂ ಕೂಡ ನಾವು ಬಿಡೋದಿಲ್ಲ. ಪೊಲೀಸ್ ಇಲಾಖೆಗೆ ಪಕ್ಷ ಮುಖ್ಯ ಅಲ್ಲ, ಪೊಲೀಸ್ ಇಲಾಖೆಗೆ ಕಾನೂನನ್ನು ರಕ್ಷಣೆ ಮಾಡೋದು ಮುಖ್ಯ. ಅವ್ರು ಯಾವುದೇ ಪಕ್ಷಕ್ಕೆ ಸೇರಿರಲಿ, ಯಾವುದೇ ಸಮುದಾಯಕ್ಕೆ ಸೇರಿರಲಿ, ಸಮಾಜದಲ್ಲಿ ಶಾಂತಿಯನ್ನು ಕಾಪಾಡಬೇಕು ಅಂತಾನೆ ಪೊಲೀಸ್ ಇಟ್ಟಿರೋದು. ಆದ್ರಿಂದ ಅವ್ರು ಯಾರು ಗಲಾಟೆ ಮಾಡ್ತಾರೆ ಅದನ್ನ ಆಮೇಲೆ ನೋಡೋದು, ಯಾವ ಪಕ್ಷದವರು ಯಾವ ಇದು ಸಮುದಾಯದವರು ಅಂತ ಆಮೇಲೆ ನೋಡೋದು. ಮೊದಲು ಕಾನೂನನ್ನ ರಕ್ಷಣೆ ಮಾಡೋದಕ್ಕೆ, ಶಾಂತಿಯನ್ನ ಕಾಪಾಡೋದಕ್ಕೆ ಫಸ್ಟ್ ಕ್ರಮ ತಗೊಳ್ಬೇಕಾಗಿರೋದು ಪೊಲೀಸು. ಆ ಕೆಲಸವನ್ನ ಮುಲಾಜಿಲ್ಲದೆ ಮಾಡಬೇಕು. ಅವ್ರುಗಳ ಹೇಳಿಕೆಗೆ ಯಾರು ನಿಲ್ಸಕ್ಕಾಗೋದಿಲ್ಲ. ನಿಮಗೆ ಫ್ರೀಡಮ್ ಆಫ್ ಸ್ಪೀಚ್ ಇದೆ, ನೀವೇನ್ ಬೇಕಾದ್ರೂ ಹೇಳ್ತೀರ. ಅದು ಹೇಳಬೇಕು ಹೇಳ್ಬಾರ್ದು ಅನ್ನೋದು ಅವ್ರು ಅವ್ರು ತಿಳ್ಕೊಬೇಕು. ನೋಡಿ, ಪೊಲೀಸ್ನವರನ್ನ ಕುಗ್ಸೋದಕ್ಕೆ ಅವರ ಮೊರೆಲನ್ನು ಕಡಿಮೆ ಮಾಡೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. They are all well trained. ಅವ್ರು ಇಂಥದ್ನೆಲ್ಲ ಟ್ರೈನಿಂಗೇ ಕೊಟ್ಟು ಕಳಿಸಿರ್ತಾರೆ. ಇಂಥ ಸಂದರ್ಭದಲ್ಲಿ ಹೇಗಿರಬೇಕು ಅಂತೇಳಿ ಅವರಿಗೆ ಸ್ಪೆಷಲ್ ಟ್ರೈನಿಂಗೇ ಕೊಟ್ಟಿರ್ತಾರೆ. ಕುಗ್ಸೋದಕ್ಕೇನಾಗೋದಿಲ್ಲ. ಯಾರೋ ಒಬ್ರು ಇಬ್ಬರು ಸ್ವಲ್ಪ ಏನಪ್ಪ ಹಿಂಗಂದ್ಬಿಟ್ರು ನನಗೆ ಅಂತ ಹೇಳಿ ಅಂದ್ಕೋಬೋದು ಅಷ್ಟೇ ಬಿಟ್ಟರೆ ಯಾರು ಪೊಲೀಸ್ನವರ ಆತ್ಮಸ್ಥೈರ್ಯವನ್ನು ಕುಗ್ಸೋದಕ್ಕೆ ಸಾಧ್ಯ ಇಲ್ಲ.
ಎಲ್ಲಿ ಯಾವಾಗ ರೈಟ್?
ಉತ್ತರ ಪ್ರದೇಶದಲ್ಲಿ ಒಂದು ರೀತಿ ಆದರೆ ಮಧ್ಯಪ್ರದೇಶದಲ್ಲಿ ಇನ್ನೊಂದು ರೀತಿ ಇರುತ್ತೆ. ಉತ್ತರ ಪ್ರದೇಶದಲ್ಲಿ ಬುಲ್ಡೋಸರ್ ತೊಗೊಂಡೋಗಿ ಅವ್ರ ಮನೆಗಳನ್ನು ಕೆಡವುತ್ತಾರೆ. ಅಷ್ಟು ಮಟ್ಟಿಗೆ ಅವರು ಶಾಂತಿ ಕಾಪಾಡೋದಕ್ಕೆ ಅವ್ರ ಕ್ರಮ ಅದು. ಕರ್ನಾಟಕದಲ್ಲಿ ಅಂಥ ಪರಿಸ್ಥಿತಿ ಬಂದಾಗ ನೋಡೋಣಂತೆ ಮುಂದೆ. ನಮಗೆ ಸದ್ಯಕ್ಕೆ ನಮ್ಮ ಜನ ಆ ಮಟ್ಟಕ್ಕೆ ಹೋಗಿಲ್ಲ ಅಂತೇಳಿ ನಮ್ಗೆ ಅನಿಸುತ್ತೆ. ನಾವು ವಿದಿನ್ ಅವರ್ ಲಿಮಿಟೇಷನ್ಸ್ ನಾವು ಅವ್ರನ್ನ ಕಂಟ್ರೋಲ್ ಮಾಡ್ತೇವೆ, ಅದರಲ್ಲಿ ಏನು ತೊಂದರೆ ಇಲ್ಲ ನಮಗೆ. ನನಗೆ ಒಂದು ಉದಯಗಿರಿ ಪೊಲೀಸ್ ಸ್ಟೇಷನ್ ಲಿಮಿಟ್ನಲ್ಲಾಗಲಿ ಅಥವಾ ಜನರಲ್ ಆಗಿ ನಾನು ಮನವಿ ಮಾಡ್ಕೊಳ್ತಕ್ಕಂಥದ್ದು ಜನಸಮುದಾಯಕ್ಕೆ, ನೀವು ಇಂಥ ಸಂದರ್ಭದಲ್ಲಿ ಪೊಲೀಸ್ನವರಿಗೆ ಸಹಕರಿಸಬೇಕು. ಕಾನೂನು ಪ್ರಕಾರ ನೀವು ಕ್ರಮ ತಗೊಳ್ಳಿ ಅಂತ ಅವ್ರಿಗೆ ಹೇಳಬೇಕೇ ಬಿಟ್ಟರೆ ನಾವೇ ಕಾನೂನು ತಗೊಳ್ಳೋದಕ್ಕೆ ಹೋಗಬಾರ್ದು, ಅದನ್ನು ಮಾಡಬೇಡಿ ಅಂತೇಳಿ ಸಾರ್ವಜನಿಕವಾಗಿ ನಾನು ಜನಸಮುದಾಯಕ್ಕೆ ಮನವಿಯನ್ನು ಮಾಡ್ಕೊಳ್ತೇನೆ ಒಂದು. ಎರಡನೇದು, ಈ ಏರಿಯಾದಲ್ಲಿ ಉದಯಗಿರಿ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಸುಮಾರು ನಾಲ್ಕೂವರೆ ಲಕ್ಷ ಪಾಪ್ಯುಲೇಷನ್ ಇದೆ. ಹೈಲಿ ಡೆನ್ಸ್ಡ್, ತುಂಬ ಥಿಕ್ ಪಾಪ್ಯುಲೇಷನ್ ಈ ಭಾಗದಲ್ಲಿ ಇರ್ತಕ್ಕಂಥದ್ದು. ಅದಕ್ಕಾಗಿ ಈಗಾಗಲೇ ನಮ್ಮ ಕಮಿಷನರ್ ಅವರು ಇನ್ನೊಂದು ಸ್ಟೇಷನ್ ಮಾಡಿ ಅಂತೇಳಿ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಕಳಿಸಿದ್ದಾರೆ. ಅದು ಕೂಡ ಈಗ ಸರ್ಕಾರದ ಹಂತದಲ್ಲಿದೆ. ಆದಷ್ಟು ಶೀಘ್ರವಾಗಿ ನಾವು ಅದ್ರ ಬಗ್ಗೆ ಕ್ರಮ ತಗೊಳ್ತೀವಿ. ಒಂದು ವೇಳೆ ಇನ್ನೊಂದು ಸ್ಟೇಷನ್ ಮಾಡಬೇಕು ಅಂತೇಳಿ ನಮ್ಮ ಪ್ಯಾರಾಮೀಟರ್ಸ್ ಇದೆ. ನ್ಯಾಷನಲ್ ಪೊಲೀಸ್ ಕಮಿಷನ್ ಪ್ರಕಾರ ಇಷ್ಟು ಅಪರಾಧಗಳಿರಬೇಕು, ಒಂದು ಸ್ಟೇಷನ್ ಮಾಡಬೇಕು ಅಂದರೆ ಇಷ್ಟು ಏರಿಯಾ ಇರಬೇಕು, ಇಷ್ಟು ಪಾಪ್ಯುಲೇಷನ್ ಇರಬೇಕು ಅಂತೆಲ್ಲ ಗೈಡ್ಲೈನ್ಸ್ ಇದ್ದಾವೆ. ಆ ಗೈಡ್ಲೈನ್ಸಿನ ಒಳಗಡೆ ಬರೋದಾದರೆ ಇನ್ನೊಂದು ಸ್ಟೇಷನನ್ನು ಕೊಡಬೇಕು ಅಂದರೆ ಕೊಡ್ತೇವೆ.
ಸರ್, ಈಗ ಹತ್ತನೇ ತಾರೀಕು ಅನ್ನೋ ರೀತಿ ಮಾತಾಡ್ತಾರೆ.
ಆ ಹೇಳಿಕೆಗಳಿಗೆಲ್ಲ ನಾನು ಪ್ರತಿಕ್ರಿಯೆ ಮಾಡೋಕ್ಕೆ ಹೋಗಲ್ಲ. ನಾನು ಜವಾಬ್ದಾರಿ ಸ್ಥಾನದಲ್ಲಿರೋನು, ಪೊಲೀಸ್ ಇಲಾಖೆಯನ್ನು ನಡೆಸ್ತಾ ಇರ್ತಕ್ಕಂಥವನು. ಬೇರೆಯವ್ರು ಯಾರು ಅವರು ಹೇಳಿದ್ರು ಹಿಂಗೆ ನೀವೇನು ಹೇಳ್ತೀರಾ ಅನ್ನೋದಕ್ಕೆಲ್ಲ ನಾನು ಸಬ್ಸ್ಕ್ರೈಬ್ ಆಗೋದಿಲ್ಲ. ನಾವು ಇಲ್ಲಿ ಏನು ಕೆಲಸ ಮಾಡಬೇಕು ಪೊಲೀಸ್ನವರಿಗೆ ಸೂಚನೆ ಕೊಟ್ಟಿದ್ದೇನೆ, ಆ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಒಂದಿಷ್ಟು ಅವರು ನಿಧಾನ ಆಗಿದೆ ಅಂತ ಹೇಳಿದ್ರೆ ಇಲ್ಲಿ ಇಲ್ಲಿ ಪೊಲೀಸು ಅಡಿಷನಲ್ ಫೋರ್ಸ್ ಬರೋಷ್ಟೊತ್ತಿಗೆ ಘಟನೆ ನಡೆದಿದೆ, ಬಂದಾದ್ಮೇಲೆ ಕಂಟ್ರೋಲಿಗೆ ತಗೊಂಡಿದ್ದಾರೆ.